Chicken masala.
Chicken masala, chilli chicken, okay. Andhra style ಅಲ್ಲಿ ಮಾಡಿರೋದು, ಸೂಪರ್.
ಮಟನ್ ಮಹಾರಾಜ ಮುದ್ದೆ ಬರುತ್ತೆ, ಮಟನ್ ಚಾಪ್ಸು, ಕೈಮಾ, ಮಟನ್ ಕುರ್ಮಾ, ಮುದ್ದೆ, ಪರೋಟ, ವೈಟ್ ರೈಸು, ಕುಷ್ಕ ಅನ್ಲಿಮಿಟೆಡ್.
ಓಕೆ, ಹಾ ಹಾ ಓಕೆ
ಕೈಗೊಂದು ಮಟನ್ ಬಿರಿಯಾನಿ ಗೊಪ್ಪಲ್ಲ.
ಸೊ ಮಟನ್ ಎರಡು ಪ್ಲೇಟ್ ಮುದ್ದೆ, ಮೊಟ್ಟೆ ಎರಡು, ಕಾಲ್ ಕೆಜಿ ಕಬಾಬು.
ನಾಟಿ ಸ್ಟೈಲು ಬೀಗ್ರು ಮನೆ ಊಟ ಏನಿರುತ್ತೋ ಹಂಗೆ ಇರುತ್ತೆ.
ಓಕೆ. ಸ್ನೇಹಿತರೆ ನಮಸ್ಕಾರ. ನಾವಿವತ್ತು ಬಂದಿರುವಂತದ್ದು ಏನೋ ಒಂದು ಕಾವೇರಿ ಮಿಲಿಟರಿ ಹೋಟೆಲ್ ಅಂದ್ಬಿಟ್ಟು. ಸೊ ಈ ಹೋಟೆಲ್ನ ವಿಶೇಷತೆ ಏನಂತಂದ್ರೆ, ಇಲ್ಲಿ ಏನೋ ಒಂದು ಬೆಳಿಗ್ಗೆ ಆರು ಗಂಟೆಗೆ ಸ್ಟಾರ್ಟ್ ಆದ್ರೆ ಸಂಜೆ ಲೆವೆನ್ ಓ ಕ್ಲಾಕ್ ತನಕ ಬೆಳಿಗ್ಗೆ ಕಾಲ್ ಸೂಪು ಇಡ್ಲಿ ತುಂಬಾ ಸೂಪರ್ ಆಗಿರ್ತದೆ. ಹಾಗೇನೆ ಮಧ್ಯಾಹ್ನದ ಊಟ ಕೂಡ ಇಲ್ಲಿ ಒಂದು ಬಿರಿಯಾನಿ, ನಾಟಿ ಬಿರಿಯಾನಿ ಮಾಡುವಂತದ್ದು, ಚಿಕನ್ ಬಿರಿಯಾನಿ ಮತ್ತೆ ಮಟನ್ ಬಿರಿಯಾನಿ ಎಲ್ಲ ಸಿಗುತ್ತೆ. ಹಾಗೇನೆ ಏನೋ ಒಂದು ಚಿಕನ್ ಮಹಾರಾಜ ಊಟ ಮತ್ತೆ ಮಟನ್ ಮಹಾರಾಜ ಅವರ ಊಟ ಇದೆ. ಅವೆರಡರಲ್ಲೂ ಕೂಡ ಏನೋ ಒಂದು ಪರೋಟ ಮತ್ತೆ ವೈಟ್ ರೈಸ್ ಪಲಾವು ಎಲ್ಲವೂ ಕೂಡ ಒಂದು ಅನ್ಲಿಮಿಟೆಡ್ ಆಗಿರುವಂತದ್ದು.
ಸ್ನೇಹಿತರೆ, ಈ ಹೋಟೆಲ್ ಲೊಕೇಟ್ ಆಗಿರುವಂತದ್ದು eighty feet ring road, Sirke, Nagadevanahalli, Bangalore. So ಈಗ ಏನೇನೆಲ್ಲ ಮಾಡ್ತಾರೆ ಈಗ ಎಲ್ಲವನ್ನು ತಿಳ್ಕೊಂಡು ಬರೋಣ.
ಬನ್ನಿ ಸ್ನೇಹಿತರು ಹೋಗೋಣ. ಸರ್ ನಮಸ್ತೆ.
ಹಾ ನಮಸ್ತೆ ಸರ್, ಹೇಳಿ.
ಹೇಳಿ ಸರ್, ಇದು ಹೋಟೆಲ್ ಓಪನ್ ಆಗಿ ಎಷ್ಟು ವರ್ಷ ಆಗಿದೆ ಮತ್ತೆ ಎಲ್ಲ ಟೈಮಿಂಗ್ಸ್ ಎಲ್ಲ ತಿಳಿಸ್ಕೊಡಿ ಸರ್.
ಒಂದು ಸರ್, ಈ ಹೋಟ್ಲ್ ಓಪನ್ ಆಗಿ ಒಂದು ಹದಿನೈದು ವರ್ಷ ಆಗಿದೆ.
ಹದಿನೈದು. ಓಕೆ
ನಾವು ಬಂದು ಒಂದು ಹನ್ನೊಂದು ವರ್ಷ ಮೇಲೆ ಆಗ್ತು.
ಓಕೆ
ಅಂದ್ರೆ ಇವಾಗ ಪ್ರತಿದಿನ ನಾವು ಕಾಲ್ ಸೂಪು, ಇಡ್ಲಿ, ದೋಸೆ ಎಲ್ಲ ಇರುತ್ತೆ.
ಓಕೆ
ಆ ಮಧ್ಯಾಹ್ನ ಬಂದು ಊಟ ಮಟನ್ ಮಹಾರಾಜ, ಚಿಕನ್ ಮಹಾರಾಜ, ಮಟನ್ ಊಟ, ಬೋಟಿ ಊಟ, ತಲೆಮಾಂಸ ಊಟ, ಕೈಮಾ ಊಟ, chicken biryani, mutton biryani, lollipop, kebab ಎಲ್ಲಾ ತರ ಇರುತ್ತೆ.
ಹ್ಮ್
ಹಾಗೂ ಸಂಜೆನೂ ಸೇಮ್ ಇರುತ್ತೆ, ಕ್ಲೋಸ್ ಅಂತೂ ಆಗಲ್ಲ.
ಹ್ಮ್
ನೈಟ್ ಹನ್ನೊಂದುವರೆ ಗಂಟೆ ಇರುತ್ತೆ, ಬೆಳಗ್ಗೆ ಆರು ಗಂಟೆ ಓಪನ್ ಆದ್ರೆ.
ಓಕೆ ಓಕೆ
ಆ ಇಲ್ಲಿ ಸ್ಪೆಷಲ್ ಏನಪ್ಪಾ ಅಂದ್ರೆ mutton biryani, mutton chops.
Okay
ಆ ಮಟನ್ ಮಹಾರಾಜನು ತುಂಬಾ ಓಡ್ತಾ ಇದೆ, ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ. ಓಕೆ ಓಕೆ ಅದೆಲ್ಲ ಪ್ರೈಸ್ ಎಲ್ಲ ಏನಿದೆ ಸರ್?
ಹೌದು. ಆ
ಮಟನ್ ಮಹಾರಾಜ ಅದು ಚಿಕನ್ ಮಹಾರಾಜ ಯಾವ ತರ?
ಮಟನ್ ಮಹಾರಾಜ ಬಂದು three three eighty three eighty rupees ಇದೆ.
Three eighty. Okay
chicken ಮಹಾರಾಜ ಬಂದು ಟೂ ಸೆವೆಂಟಿ ರುಪೀಸ್ ಇದೆ.
okay
ಬಂದು ನಿಮಗೆ ಮೂರ್ ತರ ಮಟನ್ ತರ ಸಿಗುತ್ತೆ.
okay
chops, keema, kurma piece ಇರುತ್ತೆ. ಹಾಗೂ ಚಿಕನ್ ಅಲ್ಲೂ ಚಿಕನ್ ಚಾಪ್ಸು, ಚಿಕನ್ ಇವತ್ತೇನು ಸ್ಪೆಷಲ್ ಮಾಡಿರ್ತೀವಿ ಅದು ಇರುತ್ತೆ.
ಅದರಲ್ಲೆಲ್ಲ ಲಿಮಿಟೆಡ್ ಅನ್ಲಿಮಿಟೆಡ್ ಯಾವ ತರ ಇದೆ ಸರ್?
ಲಿಮಿಟ್ ಹಾ ಲಿಮಿಟ್ ಅಂದ್ರೆ ಚಿಕನ್ ಪೀಸ್ ಅಲ್ಲಿ ಮೂರ್ ತರ ಬರುತ್ತೆ. ಅದರಲ್ಲಿ ಎಲ್ಲದಕ್ಕೂ ಎರಡೆರಡು ಪೀಸ್ ಚಿಕನ್ ಬರುತ್ತೆ.
ಹಾಂ
ಮಟನ್ ಅಲ್ಲೂ ಕೂಡ ಅಷ್ಟೇ, ಕೈಮಾ ಎರಡು ಪೀಸ್ ಬರುತ್ತೆ, ಮಟನ್ ಚಾಪ್ಸ್ ಒಂದ್ ಪೀಸ್ ಬರುತ್ತೆ, ಮಟನ್ ಕುರ್ಮಾ ಮೂರ್ ಪೀಸ್ ಬರುತ್ತೆ. ಕುಷ್ಕ, ರೈಸು, ಪರೋಟ, ಮುದ್ದೆ ಎಲ್ಲ ಅನ್ಲಿಮಿಟೆಡ್ ಇರುತ್ತೆ ಸರ್.
ಓಕೆ ಅಲ್ಲಿಗೆಲ್ಲ ಬರುತ್ತಲ್ಲ, ಅದೆಷ್ಟು ಪೀಸ್ ಹೋಗುತ್ತೆ ಸರ್ ಡೈಲಿ?
ಅದು ಸರ್ ಅದು ಒಂದು ಡೈಲಿ ಒಂದು ನೂರ ಮೇಲೆ ಹೋಗುತ್ತೆ ಸರ್.
ನೂರು ಮೇಲೆ ಹೋಗುತ್ತೆ. ಓಕೆ, ಜಾಸ್ತಿ ಮಾಡ್ತೀರಾ ಸಂಡೇ?
ಭಾನುವಾರ ಬಂತು ಅಂದ್ರೆ ನಮಗೆ ಜಾಸ್ತಿ ಮಾಡ್ತೀವಿ ಸರ್.
ಓಕೆ, ಮತ್ತೆ ಇದು ಟೈಮಿಂಗ್ಸ್ ಎಲ್ಲ ಏನು ಸರ್ ಇದು ಹೋಟೆಲ್ದು?
ಸರ್ ಬೆಳಿಗ್ಗೆ ಮಾರ್ನಿಂಗ್ ಆರು ಗಂಟೆಗೆ ಓಪನ್ ಆಗುತ್ತೆ, ನೈಟು ಹನ್ನೊಂದುವರೆ ಕ್ಲೋಸ್ ಆಗುತ್ತೆ ಸರ್.
ಓಕೆ ಓಕೆ ನಿಮ್ಮದು ಓಕೆ ಒಂದು ಬೋರ್ಡಲ್ಲಿ ನೋಡಿದ್ವಿ ಕ್ಯಾಟ್ರಿಂಗ್ ಫೆಸಿಲಿಟಿ ಎಲ್ಲ ಇದೆ ಅಂತ.
ಕ್ಲೋಸಿಂಗ್ ಅಂತೂ ಇಲ್ಲ ಸರ್.
ಯಾವ ತರ ಬಲ್ಕ್ ಆಗೆಲ್ಲ ಆರ್ಡರ್ ಕೊಡ್ತೀರಾ ಮಾಡ್ಕೊಡ್ತೀರಾ ಯಾವ ತರ?
ಹಾಂ ಸರ್, ಕ್ಯಾಂಟ್ರಿಂಗ್ ಹೌದು ಸರ್, ಪ್ರತಿಯೊಂದಕ್ಕೂ ಆರ್ಡರ್ ಕೊಡ್ತೀವಿ ಸರ್.
ಓಕೆ
ಯಾವುದೇ ಕಾರ್ಯಕ್ಕಾದ್ರೂ ಕೊಡ್ತೀವಿ.
ವೆಜ್ಜು ನಾನ್ ವೆಜ್ಜು ಎಲ್ಲ ಇದೆ ಸರ್.
ಹಾ. ಬೀಗ್ರ ಊಟ ಒಂದು ಐದು ಸಾವಿರ ಜನಕೊಂಡು ಮಾಡ್ಕೊಡ್ತೀರಾ?
ಎಷ್ಟು ಹಾಂ ಕೊಡ್ತೀವಿ ಸರ್, ಐದು ಸಾವಿರ ಜನಕ್ಕೂ ಕೊಡ್ತೀವಿ, ಒಂದು ಸಾ ಹತ್ತು ಸಾವಿರ ಜನಕ್ಕೂ ಕೊಡ್ತೀವಿ ಸರ್.
ಬೇರೆ ಆನ್ಲೈನ್ ಅಲ್ಲಿ ಯಾವ ತರ ಇದೆ ಸರ್?
ಆನ್ಲೈನಲ್ಲಿ ಜೊಮ್ಯಾಟೊ, ಸ್ವಿಗ್ಗಿ ಎಲ್ಲ ಇದೆ ಸರ್.
ಓಕೆ, ಝೊಮ್ಯಾಟೊ ಸ್ವಿಗ್ಗಿಲೆಲ್ಲ ಇದೆ, ಹೋಮ್ ಡೆಲಿವರಿ ಎಲ್ಲ ಇದೆ.
ಹೋಮ್ ಡೆಲಿವರಿನೂ ಇದೆ ಇದೆ ಸರ್.
ಓಕೆ, ಎಲ್ಲ ನಾಟಿ ಸ್ಟೈಲಲ್ಲಿ ಮಾಡುವಂಥದ್ದು ಯಾವ ಥರ?
ಆಯ್ತು. ಹೌದು, ನಾಟಿ ಸ್ಟೈಲೇ, Mandya style nati style.
Nati style. Okay, thank you sir.
ಆಯ್ತು ಸರ್.
Sir ನಮಸ್ತೆ.
ಹಾಯ್
ಹಾ ಹೇಳಿ ಸರ್, ಇಲ್ಲಿ ಯಾವ ತರ ಊಟ ಸಿಗುತ್ತೆ, ಯಾವ ಯಾರೆಲ್ಲ ಬಂದಿದ್ದೀರಾ ನೀವು?
ಸರ್, ಇಲ್ಲಿ ಮೋಸ್ಟ್ ಫೇಮಸ್ ಅಂದ್ರೆ ಅವರೆಕಾಳು ಮಟನ್ ಬಿರಿಯಾನಿ ಮಾಡ್ತಾರೆ.
ಓಕೆ
ನೆಕ್ಸ್ಟ್ ನನ್ನ most recommended for every person is ಮುದ್ದೆ ಮತ್ತೆ ಕೈಮಾ ಮತ್ತೆ ಬೋಟಿ ಗೊಜ್ಜು.
ಓಕೆ ಹ್ಮ್
ಸೊ ಮಾರ್ನಿಂಗ್ ಬಂದ್ರೆ ಸ್ಪೆಷಲ್ ದೋಸೆ ಮತ್ತೆ ಕೈಮಾ ಗೊಜ್ಜು, ಅದು ಸಖತ್ತಾಗಿರುತ್ತೆ.
ಓಕೆ
ಸೊ we are ಏನು ಆಚೆ ಹೋಗಿದ್ವಿ. ಸೊ ಮೋಸ್ಟ್ ರೆಕಮೆಂಡೆಡ್ ಅಂದ್ರೆ ಕೆಂಗೇರಿಲಿ the best place to eat non veg nati style ಅಂದ್ರೆ I recommend Kaveri military hotel.
okay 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 ನೀವು ಮಾರ್ನಿಂಗು ಕಾಲು ಸೊಪ್ಪು ಇಡ್ಲಿ ಎಲ್ಲ ಟ್ರೈ ಮಾಡಿದ್ದೀರಾ ಸರ್, ಯಾವ ಥರ ಇದೆ?
ಇಡ್ಲಿ, ಕಾಲ್ ಸೂಪ್, ದೋಸೆ ಎಲ್ಲ ಟ್ರೈ ಮಾಡಿದೀನಿ. ಎಲ್ಲರಿಗೂ ಚೆನ್ನಾಗಿರುತ್ತೆ. ಬಂದು ಜನ ತಿನ್ಬೋದು.
ಓಕೆ
ಒಂದ್ಸಲ ಟೇಸ್ಟ್ ಮಾಡಿದ್ರೆ so they get to know the taste.
okay
Nati style ಯಾರ್ಯಾರು ಇಷ್ಟಪಡ್ತಾರೆ ಎಲ್ಲರಿಗೂ ಚೆನ್ನಾಗಿರುತ್ತೆ.
ನೀವು ಈಗ ಯಾರೆಲ್ಲ ಬಂದಿದ್ದೀರಾ ಸರ್ ಇಲ್ಲಿ?
ಮತ್ತೆ ನಾನು ನನ್ನ ಫ್ರೆಂಡ್ಸ್ ಆಚೆ ಹೋಗಿದ್ವಿ. ಸೊ ಇವಾಗ ಬಂದಿದ್ದೀವಿ ಊಟ ಮಾಡೋದಕ್ಕೆ.
ಫ್ರೆಂಡ್ಸ್ ಎಲ್ಲ ಬಂದಿದ್ದೀರಾ? ಓಕೆ, ನೀವೇ ರೆಫರ್ ಮಾಡಿ ಕರ್ಕೊಂಡ್ ಬಂದಿರುವಂಥದ್ದು.
ಹೌದು,
Okay okay, thank you sir. Okay, thank you sir.
thank you.
Sir ನಮಸ್ತೆ.
ನಮಸ್ತೆ ಸರ್.
ಹಾಂ ಹೇಳಿ ಸರ್, ಎಷ್ಟು ವರ್ಷದಿಂದ ಇಲ್ಲಿ ರೆಗ್ಯುಲರ್ ಬರ್ತೀರಾ, ಯಾವ ಥರ ಊಟ ಚೆನ್ನಾಗಿದೆ?
ಎರಡು ವರ್ಷದಿಂದ ಬರ್ತಾ ಇದ್ದೀವಿ.
ಓಕೆ
ಎರಡು ವರ್ಷದಿಂದ ಬರ್ತಾ ಇದ್ದೀವಿ. ಮಾಮೂಲಿ ಚಿಕನ್ ಊಟ, ಮಹಾರಾಜ ಊಟ, ಮಟನ್ ಊಟ ತಗೊಂತೀವಿ. ಮಹಾರಾಜ ಮಟನ್ ಊಟದಲ್ಲಿ ಅನ್ಲಿಮಿಟೆಡ್ ಸಿಗುತ್ತೆ.
ಓಕೆ ಓಕೆ ಓಕೆ
ಫುಡ್ ಚೆನ್ನಾಗಿರುತ್ತೆ. ಬೋಟಿ ಊಟನೂ ಅಷ್ಟೇ ಚೆನ್ನಾಗಿರುತ್ತೆ. ತುಂಬಾ ಊಟ ಚೆನ್ನಾಗಿರುತ್ತೆ.
ಓಕೆ ನೀವು ಏನು ತಗೊಂಡಿದ್ದೀರಾ ಸರ್ ಬಂದ್ರೆ ಇಲ್ಲಿ?
ನಾನು ಬೋಟಿ ಊಟ ತಗೊಂಡಿದ್ದೀನಿ. ನಮ್ಮ ಬ್ರದರ್ ಬಂದು ಮಟನ್ ಊಟ ತಗೊಂಡ್ ಮಹಾರಾಜ.
ಬೋಟಿ ಊಟ. ಓಕೆ,
ಊಟ ಚೆನ್ನಾಗಿರುತ್ತೆ. ನೀವೇ ಕ್ರೌಡ್ ನೋಡ್ರೆ ಗೊತ್ತಾಗುತ್ತಲ್ಲ, ಜನ ಬರೋದು ನೋಡಿದ್ರೆ ಎಲ್ಲ ಬರ್ತಾರೆ, ತಿಂತಾರೆ.
ಹೌದು ಹೌದು. ಮಹಾರಾಜ ಊಟದಲ್ಲಿ ಏನೇನೆಲ್ಲ ಇರುತ್ತೆ ಸರ್? ಯಾವುದು ಅನ್ಲಿಮಿಟೆಡ್ ಎಲ್ಲ?
ಮಟನ್ ಅನ್ಲಿಮಿಟೆಡ್ ಮುದ್ದೆ, paratha, biryani rice, white rice, mutton chops, mutton kurma, keema ಎಲ್ಲ ಕೊಡ್ತಾರೆ.
ಹಾಂ okay ಹಾಂ ಹಾಂ ಓಕೆ
ಮಟನ್ ಕೊಡ್ತಾರೆ. ಬಂದು ಒಂದ್ಸಲಿ ಟೇಸ್ಟ್ ಮಾಡ್ರಿ ಅಂತ ಹೇಳ್ತೀನಿ ಎಲ್ಲರಿಗೂ ಒಂದ್ಸಲಿ.
ಓಕೆ ಓಕೆ ಎಲ್ಲ ನಾಟಿ ಸ್ಟೈಲಲ್ಲಿ ಅಂತ ಹೇಳ್ತಾ ಇದ್ದಾರೆ, ಯಾವ ಥರ?
ಎಲ್ಲ ಪ್ಯೂರ್ ನಾಟಿ ಸ್ಟೈಲ್.
Okay okay
ಬೀಗ್ರು ಮನೆ ಊಟ ಏನಿರುತ್ತೋ ಹಂಗೆ ಇರುತ್ತೆ.
okay okay thank you sir.
ಬಂದು ಎಲ್ಲರೂ ತಿನ್ನಕ್ಕೆ ಹೇಳ್ತೀನಿ ಒಂದ್ಸಲಿ.
Okay
So mutton ಎರಡು ಪ್ಲೇಟ್ ಮುದ್ದೆ, ಮೊಟ್ಟೆ ಎರಡು, ಕಾಲ್ ಕೆಜಿ ಕಬಾಬು.
ಬಿಡಿ, ಚಿಕನ್ ಫ್ರೈ, ಚಿಕನ್ ಬಿರಿಯಾನಿ ಬಿಸಿ ಇದೆ.
ಆಮೇಲೆ ಚಿಕನ್ ಫ್ರೈ, ಇದು ಚಿಕನ್ ಫ್ರೈ.
ಬೋಟಿ ಗೊಜ್ಜು, ಮುದ್ದೆ, ಪರೋಟ, ಪ್ಲೇಟ್ ನೂರ ಎಪ್ಪತ್ತು ರೂಪಾಯಿ, ಹಾಫ್ ತೊಂಬತ್ತು.
ಓಕೆ. ಹಾ ಓಕೆ. ಹಾ ಹಾ
ಮುದ್ದೆ ಪರೋಟಾಗೆಲ್ಲ ಕಾಲ್ ಸೂಪ್ ಜೊತೆಲಿ ನಾವು ಬೆಳಗ್ಗೆ ಮಾರ್ನಿಂಗ್ ಆರೂವರೆಗೆಲ್ಲ ರೆಡಿ ಇರುತ್ತೆ.
ಓಕೆ.
ಮುದ್ದೆ ಕಾಲ್ ಸೂಪ್ಗೆ ನಮ್ಮಲ್ಲಿ ಫೇಮಸ್ ಸರ್.
ಫೇಮಸ್ಸು.
ತಲೆ ಮಾಂಸ ಸರ್ ಇದು.
ತಲೆ ಮಾಂಸ.
ಮುದ್ದೆ ಮುದ್ದೆ ತಲೆ ಮಟನ್ ಊಟ, ತಲೆ ಮಟನ್ ಫ್ರೈ, ತಲೆ ಮಟನ್ ಡ್ರೈ ನಮ್ಮಲ್ಲೆಲ್ಲ ಚೆನ್ನಾಗಿರುತ್ತೆ.
ಓಕೆ. ಹಾ ಹಾ ಓಕೆ ಓಕೆ.
ಪೀಸ್ ಎಲ್ಲ ನೋಡಿ ಹಿಂಗ್ ಬರುತ್ತೆ, ಚೆನ್ನಾಗಿದೆ.
ಹಾ ಹಾ
ಸಾಂಬಾರು ಹಂಗೆ ಅದೇ ತರ ಇರುತ್ತೆ. ಮುದ್ದೆಗೆ ಒಳ್ಳೆ ಟೇಸ್ಟ್ ಕೊಡುತ್ತೆ.
ಓಕೆ.
ಬೋಟಿ ಮಸಾಲೆ ಇದು.
ಬೋಟಿ ಮಸಾಲ.
ಓಕೆ ಓಕೆ ಸರ್.
ಓಕೆ.
ಇದರಲ್ಲಿ ಬೋಟಿ ಫ್ರೈ, ಬೋಟಿ ಡ್ರೈ, ಎಗ್ ಬೋಟಿ, ನಮ್ಮಲ್ಲಿ ಮುದ್ದೆ, ಮಟನ್ ಊಟ, ಇದು ಬೋಟಿ ಊಟ ಎಲ್ಲ ಸಿಗುತ್ತೆ.
ಹಾ ಓಕೆ. ಹಾ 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 ಓಕೆ.
ಪ್ಲೇಟು ಒಂದೇದು ಇನ್ನೂರು ರೂಪಾಯಿ, ಇನ್ನೂರು ರೂಪಾಯಿ plate.
ಇದು ಇನ್ನೂರು ರೂಪಾಯಿ plate. Okay.
Mutton fry, mutton dry, mutton pepper fry, mutton ನೂರ ಎಂಬತ್ತು, ನೂರ ಎಂಬತ್ತು.
ಹಾ ಹಾ ನೂರ ಎಂಬತ್ತು.
ಚಿಕನ್ ಊಟ ನೂರ ಇಪ್ಪತ್ತು.
ಓಕೆ
ಚಿಕನ್ ಒಂದು ಪ್ಲೇಟ್ಗೆ ಎರಡು ಪೀಸ್ ಬರುತ್ತೆ.
ಓಕೆ.
ಮಟನ್ ಚಾಪ್ಸ್ ಊಟ.
ಹಾ ಹಾ ಹೇಳಿ ಸರ್, ಏನಿದು? Chilli chicken. Okay, Andhra style ಮಾಡಿರೋದು. ಸೂಪರ್. ಏನ್ ಫ್ಲೇವರ್ ಎಲ್ಲ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಸರ್, ಏನಿದು?
ಇದು ಮಟನ್ ಮಹಾರಾಜ.
ಓಕೆ.
ಮುದ್ದೆ ಬರುತ್ತೆ, ಮಟನ್ ಚಾಪ್ಸು, ಕೈಮಾ, ಮಟನ್ ಕುರ್ಮಾ, ಮುದ್ದೆ, ಪರೋಟ, ವೈಟ್ ರೈಸು, ಕುಷ್ಕ ಅನ್ಲಿಮಿಟೆಡ್.
ಹಾ ಹಾ ಓಕೆ.
ಎಷ್ಟು ಬೇಕಾದ್ರೂ ತಿನ್ಬೋದು, ಅನ್ಲಿಮಿಟೆಡ್ ಸರ್.
ಪ್ರೈಸ್ ಎಷ್ಟು ಸರ್ ಇದು?
ಇದು three eighty.
Three eighty.
ಹೌದು sir.
Okay, super.
Mutton Maharaja ಹೊಟ್ಟೆ ಕಬಾಬ್ ಅಲ್ಲಿ.
ಇದು ಬಂದು ಗ್ರೀನ್ ಬಂದು ಲೆಗ್ ಪೀಸು, ರೆಡ್ ಬಂದು ಲೆಗ್ ಪೀಸು, ಮಸಾಲೆ ಮಾತ್ರ ಚೇಂಜ್ ಆಗಿರುತ್ತೆ.
Okay.
ಅದ್ರ ಪಕ್ಕದಲ್ಲಿರೋದು ಚಿಕ್ಕ ಚಿಕ್ಕ ಪೀಸ್ ಇದು ಬಂದು ಇದು ತಂದೂರಿ ಸರ್.
ಹಾ
ಹಾಫ್, ಹೌದು ಸರ್, ಇದು ಹಾಫ್ ತಂದೂರಿ.
ಇದು ತಂದೂರಿ. ಹಾ
ಫುಲ್ ತಂದೂರಿ ಕೇಳಿದ್ರೆ ಫುಲ್ ತಂದೂರಿ ಕೊಡ್ತೀವಿ. ಇದು ಹಾಫ್ ಕೇಳಿದಾರೆ, ಹಾಫ್ ಕಟ್ ಮಾಡಿ ಕೊಡ್ತಾ ಇದೀವಿ ಸರ್.
ಓಕೆ
ಇವಾಗ ಇದು ಇದೇ ತರ ಬೇರೆ, ಇದೇ ಬೇರೆ ಟೇಸ್ಟ್ ಇದೆ, ಇವೇ ಇದೇ ಬೇರೆ ಟೇಸ್ಟ್ ಇದೆ. ಇದು ಲೆಗ್ ಪೀಸ್ ಬಂದು ಇದು ಹಾಫ್ ತಂದೂರಿ ಸರ್.
ಓಕೆ ಓಕೆ. ಪ್ಲೇಟ್ ಎಷ್ಟು ಸರ್ ಇದು?
ಇದು ಎರಡು ಪೀಸ್ ಬಂದು ಒನ್ ಸಿಕ್ಸ್ಟಿ, ಒಂದು ಪ್ಲೇಟ್ ಬಂದು ನಾಲ್ಕು ಪೀಸ್ ಬರುತ್ತೆ, ತ್ರೀ ಇಪ್ಪತ್ತು ಇರುತ್ತೆ ಸರ್, ಮುನ್ನೂರ ಇಪ್ಪತ್ತು ರೂಪಾಯಿ ಇರುತ್ತೆ.
ಹಾ ಹಾ ಓಕೆ, ಮುನ್ನೂರ ಇಪ್ಪತ್ತು ರೂಪಾಯಿ.
ಇದು ಹಾಫ್ ತಂದೂರಿ ಬಂದು ಇನ್ನೂರು ರೂಪಾಯಿ ಇರುತ್ತೆ ಸರ್.
ಇದು ಇನ್ನೂರ ಇಪ್ಪತ್ತು.
ಹಾ, ಫುಲ್ ತಂದೂರಿ ಬಂದು ತ್ರೀ ಏಯ್ಟಿ ರುಪೀಸ್ ಇರುತ್ತೆ sir.
ಓಕೆ, three eighty. Okay.
Chicken masala.
Chicken masala ಏನು ಒಂದು ಜಗ್ಗಲ್ಲಿ ಕೊಟ್ಟಿರುವಂತದ್ದು ಯಾವ ತರ ಸರ್ ಇದು?
ಮೂರು ಮಟನ್ ಮಹಾರಾಜ ಹಾಕಿ, ಮೂರು ಮಟನ್ ಮಹಾರಾಜ, ಮೂರು ಮಟನ್ ಮಹಾರಾಜ ಹಾಕಿರಿ, ಬರ್ತೀನಿ.
ಸ್ನೇಹಿತರೆ, ಇದು ಬಂದು ಏನೋ ಒಂದು ಮಟನ್ ಮಹಾರಾಜ ಊಟ ಆರ್ಡರ್ ಇದೆ. ಸೊ ಕಸ್ಟಮರ್ ಆರ್ಡರ್ ಮಾಡಿದ್ರಿಂದ ಈಗ ಒಂದು ನಾಲ್ಕು ಪ್ಲೇಟು ಒಂದು ಮಟನ್ ಮಹಾರಾಜ ಊಟನ ಈಗ ರೆಡಿ ಮಾಡ್ತಾ ಇರುವಂತದ್ದು. ಈ ಒಂದು ಮಟನ್ ಮಹಾರಾಜ ಊಟದಲ್ಲಿ ನಿಮ್ಗೆ ಏನೊಂದು ಎರಡು ಕೈಮಾ ಉಂಡೆ ಬರ್ತದೆ, ಹಾಗೆ ಮಟನ್ ಚಾಪ್ಸ್ ಬರ್ತದೆ, ಮಟನ್ ಕುರ್ಮಾ ಬರ್ತದೆ, ಹಾಗೆ ಸ್ಟಾರ್ಟರ್ಸ್. ಸೊ ಆ ಒಂದು ಎರಡು ಚಿಕನ್ ಚಿಕನ್ ಅಲ್ಲಿ ಒಂದು ಚಿಕನ್ ಕುರ್ಮಾ ಇರ್ತದೆ, ಮತ್ತೆ ಒಂದು ಚಿಕನ್ ಚಾಪ್ಸ್ ಬರ್ತದೆ, ಹಾಗೆ ಒಂದು ಮುದ್ದೆ, ಎಗ್ಗು, ಮತ್ತೆ ವೈಟ್ ರೈಸು, ಮತ್ತೆ ಏನೋ ಒಂದು ಬಿರಿಯಾನಿ ರೈಸು, ಚಪಾತಿ, ಪರೋಟ ಇವೆಲ್ಲವೂ ಕೂಡ ನಿಮ್ಗೆ ಅನ್ಲಿಮಿಟೆಡ್ ಆಗಿ ಸಿಗುತ್ತೆ. ಸೊ ಈ ಒಂದು ಮಟನ್ ಮಹಾರಾಜ ಊಟ ಬಂದು ನಿಮ್ಗೆ ಮುನ್ನೂರ ಎಂಬತ್ತು ರೂಪಾಯಿ ಬರ್ತದೆ. ಅದೇ ರೀತಿ ಚಿಕನ್ ಮಟನ್ ಮಹಾರಾಜನೂ ಇದೆ. ಸೊ ಚಿಕನ್ ಮಹಾರಾಜ ಊಟದಲ್ಲೂ ಕೂಡ ನಿಮ್ಗೆ ಅನ್ಲಿಮಿಟೆಡ್ ಆಗಿ ಒಂದು ವೈಟ್ ರೈಸು, ಬಿರಿಯಾನಿ ರೈಸು ಮತ್ತೆ ಪರೋಟ, ಚಪಾತಿ ಇವೆಲ್ಲವೂ ಕೂಡ ಅನ್ಲಿಮಿಟೆಡ್ ಆಗಿರುತ್ತೆ. ಮುದ್ದೆನೂ ಕೂಡ ಇರ್ತದೆ. ಸೊ ಹಾಗೇನೆ ಒಂದು ಚಿಕನ್ ನಲ್ಲಿ ಒಂದ್ ಎರಡ್ ಮೂರು ಐಟಮ್ ಬರುತ್ತದೆ. ನಾನು ಅಲ್ಲಿ ನೋಡಿದ ಮಟ್ಟಿಗೆ ಕಸ್ಟಮರ್ ಎಲ್ಲರೂ ಕೂಡ ಒಂದು ಮಟನ್ ಮಹಾರಾಜ ಮತ್ತೆ ಚಿಕನ್ ಮಹಾರಾಜ ಊಟನ ತಗೋತಾ ಇದ್ರು. ಯಾಕೆಂದ್ರೆ ಕಸ್ಟಮರು ಕೂಡ ತುಂಬಾ ಇಷ್ಟಪಟ್ಟು ಊಟ ಮಾಡ್ತಾ ಇರುವಂತದ್ದು. ಈ ಒಂದು ಕಾಂಬೋದಲ್ಲಿ ಎಲ್ಲವೂ ಕೂಡ ಒಂದು ಕೆಲವು ಐಟಮ್ಗಳು ಲಿಮಿಟೆಡ್ ಇದ್ರೆ ಕೆಲವು ಐಟಮ್ಗಳು ಅನ್ಲಿಮಿಟೆಡ್ ಇರ್ತದೆ. ಸೊ ಹಾಗಾಗಿ ಈ ಊಟದಲ್ಲಿ ತುಂಬಾ ರೀಸನಬಲ್ ಆಗಿ ಅಂತಾನೆ ಹೇಳ್ಬೋದು. ಆ ನೋಡಿ ಸ್ನೇಹಿತರೆ, ಇದು ಬಂದು ರೆಡಿ ಮಾಡ್ತಾ ಇರುವಂತದ್ದು. ಸೊ ಈಗ ಎಲ್ಲವೂ ಈಗ ರೆಡಿ ಆಗಿದೆ. ಇನ್ನು ಕಸ್ಟಮರ್ಗೆ ಈಗ ಬಡಿಸ್ಲಿಕ್ಕೆ ರೆಡಿ ಆಗಿರುವಂತದ್ದು. ಈಗ ತಕೊಂಡೋಗ್ತಾರೆ. ಈಗ ಆ ನೋಡ್ತಾ ಇದ್ರೇನೆ ಆ ಏನೋ ಒಂದು ನಾಟಿ ಮಟನ್ ಅಲ್ಲಿ ಕೈಮಾ ಮಾಡಿರುವಂತದ್ದು. ಆ ಮಟನ್ ಕುರ್ಮಾ ಕೂಡ ಒಂದು ನಾಟಿ ಮಟನ್. ಸೊ ನಾ ಆಲ್ರೆಡಿ ಏನು ವಿಡಿಯೋ ಮಾಡಿದೀನಿ, ಪಕ್ಕದಲ್ಲಿ ಒಂದು ನಾಟಿ ಮಟನ್ ಇಂದ ತರಿಸುವಂತದ್ದು. ಸ್ನೇಹಿತರೆ, ಇದು ಒಂದು ಏನು ಚಿಕನ್ ಬಿರಿಯಾನಿ ಮಾಡ್ತಾ ಇರುವಂತದ್ದು. ಒಂದು ನಾಟಿ ಸ್ಟೈಲ್ ಅಲ್ಲಿ ಚಿಕನ್ ಬಿರಿಯಾನಿ ಮಾಡ್ತಾ ಇದ್ದಾರೆ. ಸೊ ಏನ್ ನೋಡ್ತಾ ಇರ್ಬೋದು, ಪೀಸುಗಳು ಕೂಡ ಏನೋ ಒಂದು ದಪ್ಪ ದಪ್ಪಾಗಿ ತುಂಬಾ ಚೆನ್ನಾಗಿರುವಂತದ್ದು. ಮತ್ತೆ ಈ ಒಂದು ಚಿಕನ್ ಬಿರಿಯಾನಿಗೆ ಅವರು ಏನೋ ಒಂದು ಜೀರಾ ರೈಸ್ ನ ಬಳಸ್ತಾ ಇರುವಂತದ್ದು. ಆ ಜೀರಾ ರೈಸ್ ನ ಬಳಸಿ ನೋಡ್ತಾ ಇರ್ಬೋದು ನೀವು ಯಾವ ತರ ಒಂದು ಮಿಕ್ಸ್ ಮಾಡ್ತಾ ಇದ್ದಾರೆ ಅಂತ. ಸೊ ಎಲ್ಲಾ ಐಟಮ್ನು ಕೂಡ ಹಾಕೊಂಡು ಈಗ ಒಂದು ಹತ್ತು ಕೆಜಿ ಒಂದು ಜೀರಾ ರೈಸು ಮತ್ತೆ ಒಂದು ಎಂಟರಿಂದ ಒಂಬತ್ತು ಕೆಜಿ ಅಷ್ಟು ಚಿಕನ್ ನ ಹಾಕೊಂಡು ಈಗ ನೀಟಾಗಿ ಮಿಕ್ಸ್ ಮಾಡ್ತಾ ಇರ್ಬೋದು. ಸೊ ನೋಡ್ತಾ ಇರ್ಬೋದು ನೀವು ಏನು ಒಂದು ಆ ಮಸಾಲಾ ಪದಾರ್ಥಗಳು, ಆ ಮಸಾಲಾ ಎಲೆಗಳು ಎಲ್ಲ ಹಾಕಿರೋದ್ರಿಂದ ಮತ್ತೆ ನಾಟಿ ಸೊಪ್ಪು ಏನೋ ಒಂದು ಕೊತ್ತಂಬರಿ ಸೊಪ್ಪು ಇರ್ಬೋದು, ಎಲ್ಲಾ ತರದ ಸೊಪ್ಪುಗಳನ್ನ ನಾಟಿ ಸೊಪ್ಪಲ್ಲೇ ಇವರು ಏನೋ ಒಂದು ಈ ತರ ಒಂದು ಕಲರ್ ನ ಬರ್ಸುವಂತದ್ದು. ಯಾವುದೇ ರೀತಿ ಒಂದು ಕೆಮಿಕಲ್ ಟೇಸ್ಟಿಂಗ್ ಪೌಡರ್ ಹಾಕ್ದಂತೆ ತುಂಬಾ ಅಚ್ಚುಕಟ್ಟಾಗಿ ನಾಟಿ ಸ್ಟೈಲ್ ಅಲ್ಲೇ ಒಂದು ಬಿರಿಯಾನಿ ಮಾಡ್ತಾ ಇರುವಂತದ್ದು ಇದು. ಸೊ ಈಗೆಲ್ಲ ಆಗಿದೆ. ಸೊ ಈಗ ದಮ್ ಹಾಕ್ಲಿಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಸೊ ನೋಡಿ, ಈಗ ಒಂದು ವೆಯ್ಟ್ ನ ಇಟ್ಟು ದಮ್ ಇಟ್ಟು ಮಾಡ್ತಾ ಇರುವಂತದ್ದು. ಸೊ ಈ ತರ ಒಂದು ಟ್ವೆಂಟಿ ಮಿನಿಟ್ಸ್ ಇವರು ದಮ್ ಇಕ್ಕಿ ಒಂದು ರೆಡಿ ಮಾಡಿ ಕೊಡುವಂತದ್ದು. ಹಾಗೇನೆ ಇವರು ಒಂದು ಪ್ಲೇಟ್ ಗಳಿಗೂ ಕೂಡ ಅಷ್ಟೇನೆ ನೋಡು, ಹೈಜಿನಿಕ್ ಆಗಿ ಯಾವ ತರ ಮಾಡ್ತಾ ಇದಾರೆ ಅಂತ ನೀವು ನೋಡ್ತಾ ಇರ್ಬೋದು. ಒಂದು ಪ್ಲೇಟ್ಗೆ ಒಂದು ಬಾಳೆ ಎಲೆನ ಯೂಸ್ ಮಾಡ್ತಾ ಇರೋದು ತುಂಬಾ ಚೆನ್ನಾಗಿರ್ತದೆ. ಬಿರಿಯಾನಿ ಕೂಡ ಅಷ್ಟೇನೆ, ಇವರು ಯಾವುದೇ ರೀತಿ ಜಾಸ್ತಿ ಮಾಡಿ ಇಟ್ಕೋದಿಲ್ಲ. ನೋಡ್ತಾ ಇರ್ಬೋದು, ಏನು ಬಿಸಿ ಬಿಸಿ ಬಿರಿಯಾನಿ ಈಗ ರೆಡಿಯಾಗಿ ಸರ್ವ್ ಮಾಡೋಕೆ ರೆಡಿ ಆಗಿರುವಂತದ್ದು.
ಇಲ್ಲಿ
ರೆಗ್ಯುಲರ್ ವೆಡ್ನೆಸ್ಡೇ ಸಂಡೇ ಬರ್ತೀವಿ.
ಓಕೆ.
ವೆಡ್ನೆಸ್ಡೇ ಮಾರ್ನಿಂಗ್ ಬಂದರೆ ಸೂಪು ಇಡ್ಲಿ ತೊಗೊಳ್ತೀವಿ, ಚೆನ್ನಾಗಿರುತ್ತೆ.
ಹಾ
ಮಧ್ಯಾಹ್ನದ ಹೊತ್ತು ಮುದ್ದೆ ಊಟ ಮಾಡ್ತೀವಿ. ಮಕ್ಕಳು ಬಂದು ಬಿರಿಯಾನಿ ಮತ್ತು ಚಿಕನ್ ತೊಗೊಳ್ತಾರೆ.
ಓಕೆ
ಸೊ ಎವ್ರಿ ಅವೆಲ್ಲ ಸಿಕ್ಸ್ ಇಯರ್ಸಿಂದ ಇಲ್ಲೇ ಬರ್ತಾರೆ ಮಕ್ಕಳು.
ಓಕೆ.
ಸೊ ಎಲ್ಲ ಟೇಸ್ಟ್ ಇದೆ, ಚೆನ್ನಾಗಿದೆ. ಓನರು ನಮಗೆ ಪರಿಚಯ ತುಂಬ, ಅವಾಗಿಂದ ಬರ್ತಾರೆ ಇಲ್ಲ.
ನೀವು ಎಷ್ಟು ವರ್ಷದಿಂದ ಬರ್ತೀರಿ ಸರ್ ಇಲ್ಲಿಗೆ?
ಸಿಕ್ಸ್ ಇಯರ್ಸಿಂದ ಬರ್ತಾರೆ.
ಓಕೆ, ಮಾರ್ನಿಂಗ್ ಏನೇನೆಲ್ಲ ಸಿಗುತ್ತೆ ಸರ್ ಇಲ್ಲಿ?
ಇಲ್ಲಿ ನಮಗೆ ಮುದ್ದೆ, ಸಾರಿ, ಇಡ್ಲಿ, ಸೂಪು, ಕಾಲು ಸಿಗುತ್ತೆ.
ಓಕೆ, ಕಾಲು ಸೊಪ್ಪು ಚೆನ್ನಾಗಿರ್ತದೆ, ಕಾಲು ಸೊಪ್ಪೆಲ್ಲ.
ಹಾಂ, ಟೇಸ್ಟ್ ಆಗುತ್ತೆ.
ಓಕೆ, ಹಾ,
ಮಧ್ಯಾಹ್ನ ಬಿರಿಯಾನಿ, ನಾವು ಮುದ್ದೆ ಊಟ ತಿಂತೀವಿ.
thank you sir.
Okay.
ಆ ಸ್ನೇಹಿತರೆ, ಈಗೆಲ್ಲ ಊಟ ಎಲ್ಲ ಆಗಿದೆ, ಕಂಪ್ಲೀಟ್ ಆಗಿದೆ. ಸೊ ಏನು ಕೊಟ್ಟಿದ್ದಾರೆ ಇದು ಇದು ಮಹಾರಾಜ ಊಟ ಅಂದ್ಬಿಟ್ಟು. ಸೊ ಈ ಒಂದು ಮಹಾರಾಜ ಊಟದಲ್ಲಿ ನಿಮ್ಗೆ ಏನು ಆಗ್ಲೇ ಹೇಳ್ದಂಗೆ ಎಲ್ಲಾ ಐಟಮ್ ಕೂಡ ಒಂದೊಂದು ಎರಡೆರಡು ಪೀಸ್ ಬರುತ್ತೆ. ಹಾಗೇನೆ ಏನೊಂದು ಪರೋಟ ಮತ್ತೆ ವೈಟ್ ರೈಸ್ ಮತ್ತೆ ಪಲಾವು ಎಲ್ಲವೂ ಕೂಡ ಒಂದು ಅನ್ಲಿಮಿಟೆಡ್ ಆಗಿರುವಂತದ್ದು. ಸೊ ಈಗ ಏನೇನೆಲ್ಲ ಇದೆ ಅಂತ ನೋಡೋಣ ಬನ್ನಿ. ಸೊ ನೋಡಿ, ಇದು ಬಂದು ಏನೋ ಒಂದು ಆ ಚಿಕನ್ದು ಲೆಗ್ ಪೀಸ್ ಕೊಟ್ಟಿರುವಂತದ್ದು. ಸೊ ಯಾವ ತರ ಒಂದು ಫ್ರೈ ಆಗಿದೆ ಅಂತಂದ್ರೆ ಆ ಏನೋ ಒಂದು ಖಂಡ ಕೂಡ ಅಲ್ಲಿ ಕಳ್ಕೊತಾ ಇರುವಂತದ್ದು, ಅಷ್ಟು ಇಲ್ಲಿ ಕಳ್ಕೊತಾ ಇರುವಂತ ಅಷ್ಟು ನೀಟಾಗಿ ಬಂದಿದೆ. ಹಾಗೇನೆ ಈಗೊಂದು ಮಟನ್, ಆ ಏನೋ ಒಂದು ಪಕ್ಕದಲ್ಲೇ ಒಂದು ನಾಟಿ ಮಟನ್ ಸಿಗೋದ್ರಿಂದ ಆ ಮಟನ್ ನ ತಂದು ಮಾಡಿರುವಂತದ್ದು. ಸೊ ಏನೋ ಒಂದು ಮಟನ್ ಬಂದು ತುಂಬಾ ನೀಟಾಗಿ ಬೆಂದಿದೆ. ಏನ್ ಮಟನ್ ಮಟನ್ ನಾಟಿ ನಾಟಿ ಮಟನ್ ಕುರ್ಮಾ ಅಂತ ಹೇಳ್ತಾರೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ನಾಟಿ ಮಟನ್ ಅಂತ ಹೇಳ್ತಾರೆ ನೋಡಿ, ಕಳ್ಕೊತಾ ಇದೆ ಅಂತ ಅಂದ್ಬಿಟ್ಟು. ಹಾಗೇನೆ ಇದು ಬಂದು ಟೇಸ್ಟ್ ನಾಟಿ ಮಟನ್ ಅಂತ ಹೇಳಿ ಹೇಳ್ತಾರೆ, ಒಂದು ಅದ್ಭುತವಾಗಿರುವಂತದ್ದು. ಏನ್ ಎಲ್ಲಾ ಐಟಮು ಕೂಡ ಒಂದು ನಾಟಿ ಸ್ಟೈಲಲ್ಲಿ ಮಾಡೋದ್ರಿಂದ ತುಂಬಾ ಚೆನ್ನಾಗಿರ್ತದೆ, ತುಂಬಾ ಚೆನ್ನಾಗಿದೆ. ಆ ಮಟನ್ ನಲ್ಲಿ ಮೂಳೆ ಇರ್ಬೋದು, ಎಲ್ಲವನ್ನೂ ಇರ್ಬೋದು, ತುಂಬಾ ಚೆನ್ನಾಗಿ ಬಂದಿದೆ. ಹಾಗೇನೆ ಇದು ಬಂದು ಮಟನ್ ಅಲ್ಲಿ ಕುರ್ಮ ಮಾಡಿ ಇದು ಮಾಡಿರುವಂತದ್ದು, ಮಟನ್ ಫ್ರೈ ಇದು ಕುರ್ಮ ಮಾಡಿರೋದು. ಆ ಪೀಸ್ ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಆ ಎಳೆ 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 ಬಿಟ್ಕೋತಾ ಇದೆ ನೋಡಿ. ಆ ಫ್ಲೇವರು ಆ ಇದಂತೂ ತುಂಬಾ ಚೆನ್ನಾಗಿ ಬಂದಿದೆ. ನೋಡ್ತಾ ಇರ್ಬೋದು ನೀವು ಮಟನ್ ಎಷ್ಟು ದೊಡ್ಡ ಪೀಸ್ ಆದ್ರೂ ತುಂಬಾ ಚೆನ್ನಾಗಿ ಬಂದಿರುವಂತದ್ದು. ಹಾಗೇನೆ ಇದು ಬಂದು ಬೋಟಿ ಗೊಜ್ಜಿದು, ಬೋಟಿ ಗೊಜ್ಜು ಮಾಡಿದ್ದಾರೆ, ಕಾಳು ಬೋಟಿ ಗೊಜ್ಜು ಮಾಡಿರುವಂತದ್ದು. ಹಾಗೇನೆ ಇದು ಬಂದು ಏನು ಚಿಕನ್ದು ಆ ನಾಟಿ ಸ್ಟೈಲಲ್ಲೇ ಒಂದು ಏನು ಚಿಕನ್ ಕುರ್ಮ ಮಾಡಿರುವಂತದ್ದು. ಚಿಕನ್ ಕುರ್ಮ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಆಹಾ, ಏನ್ ಒಳ್ಳೆ ತುಂಬಾ ಜ್ಯೂಸಿ ಆಗಿರುವಂತದ್ದು ನೋಡಿ, ಎಷ್ಟು ತುಂಬಾ ಜ್ಯೂಸಿ ಆಗಿರುವಂತದ್ದು. ನಾವ್ ತಿಂತಾ ಇದ್ರೆ ತುಂಬಾ ಅದ್ಭುತವಾಗಿ ಮಾಡಿರುವಂತದ್ದು.
ನಾಟಿ ಮಟನ್ ನಲ್ಲಿ ಕೈಮಾ ಮಾಡಿರುವಂತದ್ದು ಇದು ನೋಡ್ತಾ ಇರ್ಬೋದು ನೀವು. ಈ ನಾಟಿ ಮಟನ್ ಬಂದು ಏನೋ ಒಂದು ಇನ್ನೂರು ರೂಪಾಯಿ ನಾಲ್ಕು ಕೈಮಾ ಉಂಡೆ ಬರುತ್ತೆ ಅಂತ ಹೇಳ್ತಾ ಇದಾರೆ. ಹಾಗೇನೆ ಇದಕ್ಕೆ ಒಂದು ರಾಗಿ ಮುದ್ದೆ ಊಟ ಬೇಕು ಅಂದ್ರೆ ರಾಗಿ ಮುದ್ದೆ ಕೊಡ್ತಾರೆ. ಹಾಗೆ ನಿಮ್ಗೆ ಪರೋಟ ಬೇಕು ಅಂತಂದ್ರೆ ಪರೋಟ ಇರ್ಬೋದು, ರೋಟಿ ಕರಿ ಇರ್ಬೋದು, ಎಲ್ಲವೂ ಸಿಗುತ್ತೆ. ಚಪಾತಿ ಕೂಡ ಸಿಗುತ್ತೆ, ಒಂದು ಮೊಟ್ಟೆ, ಹಾಗೇನೆ ಎಗ್ ಕೊಡ್ತಾರೆ ಒಂದು ಬಿರಿಯಾನಿ ಬೇಕು ಅಂತಂದ್ರೆ. ಹಾಗೇನೆ ನಿಮ್ಗೆ ಲೆಗ್ ಪೀಸ್ ಕೊಡ್ತಾರೆ ಬಿರಿಯಾನಿ.
ಸ್ನೇಹಿತರೆ, ನೋಡಿದ್ರೆ ಅಲ್ವಾ, ನೀವೇನಾದ್ರೂ ಅಕ್ಕಪಕ್ಕದಲ್ಲಿ ಇದ್ರು ಹೋಗಿ ಅಲ್ಲಿ ಟ್ರೈ ಮಾಡಿದ್ರೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಒಳ್ಳೆಯ ವಿಡಿಯೋ ಒಂದಿಗೆ.